ಈ ಜನುಮವೇ.
ಆಗಿದೆ.
chicken masala ಹಾಕೇ ಇಲ್ಲ.
chicken masala ಹಾಕ್ಲಾರ್ದ ಚಿಕನ್ ಮಾಡ್ಯಾಳಕಿ, ಚಿಕನ್ ಮಾಡಕ್ಕೆ. Hi guys, welcome back to Mr and Mrs Sai YouTube channel. After long time ಅನ್ಬೋದು. ಲಾಂಗ್ ಟೈಮ್ ಅಂದ್ರೆ ಒಂದು 5-6 ದಿನ ಆಯ್ತೇನೋ ಬ್ಲಾಗ್ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಒಂದು ಸ್ವಲ್ಪ ಜನ ಮೆಸೇಜ್ ಮಾಡಾಕತ್ತಿದ್ರಿ, ಅಣ್ಣ ಬ್ಲಾಗ್ ಯಾಕೆ ಮಾಡಾಕತ್ತಿಲ್ಲ, ಬ್ಲಾಗ್ ಯಾಕೆ ಮಾಡಾಕತ್ತಿಲ್ಲ ಅಂತೇಳಿ. ಒಂದು ಸ್ವಲ್ಪ ಕೆಲಸಗಳು ಭಾಳ ಇದ್ದವು, ಸ್ವಲ್ಪ ಬ್ಯುಸಿ ಇದ್ವಿ ಅಂತ ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಮಾಡಾಕತ್ತೀವಿ. ಪ್ರೇಮು ಬೆಂಗ್ಳೂರಿಗೆ ಬಂದಿವಿ ಅಂತ ಗೊತ್ತೈತಿ. ಅದಕ್ಕೆ ಇವತ್ತು ನಾವು ಮನ್ಯಾಗ ಮಾಡುವಂಥ ಚಿಕನ್ ತಿನ್ನಬೇಕು ಅಂತ ನಾವು ಒಂದೊಂದು ಮನೆ ಒಂದೊಂದು ಬೇರೆ ಬೇರೆ ಡಿಫ್ರೆನ್ಸ್ ಇರ್ತಾವಲ್ಲ. ಸೊ ಅದಕ್ಕೆ ನಮ್ಮ ಮನ್ಯಾಗ ಚಿಕನ್ ಯಾವ ಥರ ಮಾಡ್ತಾರೆ ಅಂತ, ಸೊ ಆ ಚಿಕನ್ ಮಾಡಾಕತ್ತೀವಿ. ಬರ್ರಿ ಗೈಸ್, ರೆಸಿಪಿನೂ ತೋರಿಸ್ತೀವಿ, ಏನೇನಾಗುತ್ತೆ ಮುಂದೆ ಎಲ್ಲ ನೋಡ್ಕೊತ ಹೋಗುಮು. Hi madam, after long time
ಎಷ್ಟು ದಿನ ಆಯ್ತು ಲಾಗ ಬಿಟ್ಟಿಲ್ಲ.
ವ್ಲಾಗ ಬಿಟ್ಟಿರಲಿಲ್ಲ. ಸೊ ಕೊತ್ತಂಬರಿ ಸೋಸ ಬಿಟ್ಟಾಳ. ಕೊತ್ತಂಬರಿ ಸೋಸಿ ಇಲ್ಲಿ ಚಿಕನ್ ತೊಳೆದಿಟ್ಟಾಳ. ನಿಮ್ಗೆ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ರೆಸಿಪಿನ ತೋರಿಸ್ತಾ ಬರ್ತೀನಿ ಇವತ್ತು. ಗೈಸ್, ಟಮಾಟಿ, ಪುದೀನ, ಕೊತ್ತಂಬರಿ ತೊಳೆದು ಹಾಕೊಳ್ಳೋತ್ತಾಳ. 8 ಪೀಸ್ ಲವಂಗ ಮತ್ತು 2 ಚಕ್ಕಿ, ಒಂದು 2-3 ಪೀಸ್ ಚಕ್ಕಿ, 1 kg chicken. ಕರಿಕಾಳು ಹಾಕಲ್ಲ, ಯಾಕಂದ್ರೆ ಪುಡಿ ಐತಿ. ಸೊ ಅದಕ್ಕೆ ಇಷ್ಟ ಹಾಕಿ ಮೊದಲು ಇದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊತೀವಿ.
ಇಲ್ಲ ಹಾಕ್ಬಿಟ್ಟು ಸಣ್ಣ ಕಳ್ಳ.
ಹಾಂ, ಸಣ್ಣ ಹಾಕಿ. ಓಕೆ, ಪೇಸ್ಟ್ ರೆಡಿ ಆಗೈತಿ, ಗ್ರೀನ್ ಪೇಸ್ಟ್. ಫಸ್ಟ್ ಒಂದು ಬೋಣಿಗೆ ಎಣ್ಣೆ ಹಾಕೊಂಡಾಳ. ಎಣ್ಣೆ ಭಾಳ ಅಲ್ಲಿಲ್ಲ, ಎಣ್ಣೆ ಹಾಕೊಂಡು ನೋಡ್ಕೊಡು.
ಹಾಳಾಗ್ಲೈತಲ್ಲ ಅನ್ಕಣ.
ಏನು 1 kg ಐತಲ್ಲ ಚಿಕನ್. ಓಕೆ, ಆಯ್ತು. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಫಸ್ಟ್ ಬರೋದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೊಳಗೆ.
ನಾ ಮೊನ್ನೆ ಫಸ್ಟ್ ಚಿಕನ್ ಹಾಕಿದ್ದೆ ಎಣ್ಣೆ.
ಹ್ಞೂ ಅದು ಬಿಹಾರಿ ಸ್ಟೈಲ್ ಒಳಗೆ ಮಾಡಿದ್ದೇನೆ. ಬಿಹಾರ್ದಾಗ ಎಣ್ಣೆ ಬಿಹಾರಿ ಸ್ಟೈಲ್ ಒಳಗೆ ಫಸ್ಟ್ ಚಿಕನ್ ಹಾಕಿ ಅದನ್ನು ಹುರಿದು ಮಾಡೋದನ್ನು. ಚಲೋ ಆಗಿತ್ತು. ಬಿಹಾರಿ ಸ್ಟೈಲ್ ಚಿಕನ್ ತಿಂದಿಲ್ಲ ಬಿಹಾರದವ್ರು. ಗೈಸ್, ನಾ ಮುಂಚೆ JCB ಓಡಿಸ್ತಿದ್ದಲ್ಲ, ಅವಾಗ ನಮ್ಮ ಫ್ರೆಂಡ್ಸ್ ಇದ್ರು ಬಿಹಾರದವರು, ಚಿಕನ್ ಮಾಡ್ತಿದ್ರು ಒಂದು ವಾರಕ್ಕೆ ಒಂದ್ಸಲ. ಬಾಬಾ, ಬೆಳ್ಳುಳ್ಳಿ ಫುಲ್ ಹಂಗೆ ಒಗಿತಿದ್ರು ಅದ್ರೊಳಗೆ. ಆಮೇಲೆ ಅದು ಚಿಕನ್ಕಿನ್ನ ಜಾಸ್ತಿ ಬೆಳ್ಳುಳ್ಳಿನ ಇಷ್ಟಪಟ್ಟು ತಿಂತಿದ್ರು. ಒಂದ್ಸಲ ಯಾರ ಬಿಹಾರದವರು, ಜಾರ್ಖಂಡ್ದವರು, ಯಾರ ನಿಮ್ಮ ಹಿಂದಿಯವ್ರು ಯಾರ ಫ್ರೆಂಡ್ಸ್ ಇದ್ರೆ ಅವ್ರ ಕೈಲಿ ಒಂದ್ಸಲ ಚಿಕನ್ ಮಾಡ್ಕೊಂಡು ತಿನ್ರಿ ಗೈಸ್, ಬೆಂಕಿ ಮಾಡ್ತಾರೆ ಅವರು, ಮಸ್ತ್ ಮಾಡ್ತಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈಗ ಫ್ರೈ ಆಗ್ತಾ ಇದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆದ್ಮೇಲೆ ಈ ಪೇಸ್ಟ್ ಹಾಕೋದು.
ಇದು ಹಾಕಿದ ಮೇಲೆ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನೊಂದು ಹಾಕು. ಒಂದು ಹಾಕಿ ಫುಲ್ ಈಗ. ಓಕೆ, ಸಾಕು. ಮತ್ತು ಕಂಬಿದ್ರೆ ಹಾಕೋ. ಆಮೇಲೆ ಮಸಾಲೆ ಖಾರ, ಮನೆಯಲ್ಲೇ ಕುಟ್ಟಿಸಿರುವಂಥ ಮಸಾಲೆ ಖಾರ. ಹಾಗೆ ಅಂಗಡಿ ಒಂದು ಖಾರ ಹಾಕಿಸಿ ಮತ್ತು ರುಚಿ ಬರಲಿಲ್ಲ ಅಣ್ಣ ಅಂತೇಳಿ ಕಮೆಂಟ್ ಹಾಕ್ಬೇಡ್ರಿ ಪ್ಲೀಸ್. ಮನ್ಯಾಗ ಮಾಡಿರುವಂಥ ನಮ್ಮ ಮಾವದೇವ್ರು ಕುಟ್ಸಿರ್ತಾರಲ್ಲ, ಅದೇ ಖಾರ ಹಾಕ್ರಿ, ಟೇಸ್ಟ್ ಬಂದೇ ಬರ್ತೈತಿ. ಕಡೆ ಸರ್ ಬಂದೇ ಬರ್ತೈತಿ, ಅದು ಬಿಡಂಗಿಲ್ಲ. ಎಲ್ಲ ಚಂದಾಗ ಈಗ ಮಿಕ್ಸ್ ಮಾಡಿಬಿಡ್ರಿ. ಮೊದಲು ಚಿಕನ ಕೊಯ್ ಅಂತಂದ್ರೆ ಅಳ್ತಿದ್ಲು, ಈಗ ಚಿಕನ್ ಮಾಡ್ತಾಳೆ ಈಗ ಲಗ್ನ ಆದ್ಮೇಲೆ. ಹಿಂಗೆ ಇದೆಲ್ಲ ಹಾಕಿ ಒಂದು ಸ್ವಲ್ಪ ಕುದಿಯಾಕ ಬಿಡ್ರಿ. ಕುದಿಲದು ಹಸಿ ವಾಸನೆ ಎಲ್ಲ ಹೋಗಲಿ. ಈಗ ಮಸಾಲೆ ಗಮ್ ಅಂತ ಚಿಕನ್ ಮಾಡ್ದಂಗೆ ಅನ್ನಿಸ್ತು. ಇನ್ನು ಚಿಕನ್ ಒಂದು ಅದ್ರ ಬಿತ್ತಂದ್ರೆ ಎಸ್, ಚಿಕನ್ ಯಾವತ್ತಿದ್ರು ಟೇಸ್ಟ್ ಇರ್ಬೇಕಂದ್ರೆ ಸ್ಕಿನ್ ಔಟ್ ಮಾಡಿಸ್ಬೇಡ್ರಿ. ವಿತ್ ಸ್ಕಿನ್ನ ಸ್ವಲ್ಪ ಚಂದಾಗ ಇದು ಆಗಂಗೆ ಮಾಡಿರಿ. ಸ್ಕಿನ್ ಔಟ್ ಮಾಡಿಸ್ಬಿಟ್ರೆ ಅದ್ರದ್ದು ಕೊಬ್ಬು ಸೊಕ್ಕು ಏನಂತಿಲ್ಲ, ಅದ್ರದ್ದು ಟೇಸ್ಟ್ ಎಲ್ಲ ಹೋಗ್ಬಿಡ್ತೈತಿ. ವಿತ್ ಸ್ಕಿನ್ ತಿನ್ರಿ. ಓಕೆ, ನಮ್ಮ ಚಿಕನ್ ಬಿದ್ದು ಇದ್ರಾಗ ತಿರುಗ್ಬಿಡು.
ಚಿಕನ್ ಜೋಡಿನ ಕುದಿತೈತಿ ಮತ್ತೆ.
ಚಿಕನ್ ಜೊತೆ ಕುದಿತೈತಿ ಮಸ್ತ್. ಈಗ ಕುದಿಯಾಕ ಬಿಟ್ಬಿಡ್ತಾರೆ ತಿರುಗಾಡಿ. ಹಾಂ, ನೋಡ್ರಿ ಎಷ್ಟು ಚಂದ ಮಿಕ್ಸ್ ಆಗ್ಬಿಟ್ಟೈತಿ. ನೋಡ್ಬೋದು ನೀವು, ಕ್ಲೋಸಪ್ ಒಳಗೆ ತೋರಿಸ್ತೀನಿ ನಿಮಗೆ. ಒಂದು ಹಡ ಇಡ್ ಹಿಂದೆ ಹಂಗೆ
ಈ ಜನುಮವೇ.
ಆಗಿದೆ ಅಂತ. ಓಕೆ, ಆಮೇಲೆ ನೀರು ಹಾಕಿ ಸ್ವಲ್ಪ ಕುದಿಸ್ತಾಳೆ ಈಗ.
ನಿಂಬೆಹಣ್ಣು ಜ್ಯೂಸ್ ಮಾಡಾಕನ.
ಗೈಸ್, ನಿಂಬೆಹಣ್ಣು ಜ್ಯೂಸ್ ಇದು ಸೋಡಾ ಮಾಡಾಕತ್ತೀನಿ ಮನ್ಯಾಗ, ಹೋಮ್ ಮೇಡ್ ಸೋಡಾ ಮನ್ಯಾಗ. ಹೊರಗಿನ ಸೋಡಾಕಿನ ಮನ್ಯಾಗ ಸೋಡಾ ಫುಲ್ ಎಫೆಕ್ಟಿವ್. ಮಾಡಿ ತೋರಿಸ್ತೀನಿ ನಿಮಗೆ.
ಇಲ್ಲಿ ಚಿಕನ್ ಕುದಿಯಾಕತೈತಿ, ಅನ್ನ ಆಗೈತಿ.
ಅದಕ್ಕಿನ್ನ ನೀರು ಹಾಕಿಲ್ಲಲ್ಲ ಚಿಕನ್? ಇನ್ನ ನೀರು ಹಾಕಿಲ್ಲ ಗೈಸ್ ಅದಕ್ಕೆ.
ಹಾಕ್ತೀನಿ, ಇನ್ನೊಂದ್ ಸ್ವಲ್ಪ ಕುದಿಲಿ.
ಇನ್ನ ಹಂಗೆ ಎಣ್ಣೆಗೆ ಕುದಿಬೇಕು ಅದು ಮಸಾಲೆ ಜೊತೆ. ಆಮೇಲೆ ನೀರು ಹಾಕ್ತಾರೆ.
ಇದೆಲ್ಲ ಆಗೋರಾಗ ಸ್ವಲ್ಪ ಜ್ಯೂಸ್ ಕೊಡು.
ಸ್ವಲ್ಪ ಜ್ಯೂಸ್ ಕುಡಿದ್ಬಿಡು. ಓಕೆ, ನಿಂಬೆಹಣ್ಣು ರಸ ಒಂದು ನಿಂಬೆಹಣ್ಣು, ಆಮೇಲೆ ಒಂದು ಉಪ್ಪು. ಉಪ್ಪು ಜಾಸ್ತಿನೇ ಹಾಕ್ರಿ, ಒಳ್ಳೆಯದು.
ಸಾಕು.
ಆಮೇಲೆ ಒಂದು ಸ್ವಲ್ಪ ಅಡುಗೆ ಸೋಡಾ, ಒಂದು ಚಿಟಿಕೆ ಅಷ್ಟು. ಬುಸ್ಸನ ತೆಗೆದು ಅಂಟು ಒಂದು ಜಾಸ್ತಿ ಹಾಕ್ಬೇಡ್ರಿ, ಒಂದು ಚಿಟಿಕೆ ಅಷ್ಟು ಅಷ್ಟೆ.
ಬುಸ್ಸ ಅಂತ.
ಅಂತಿತ್ತು. ಆಮೇಲೆ ಸ್ವಲ್ಪ ಅಜ್ವಾನ್ ಹಾಕ್ರಿ. ಹೊಟ್ಟಿ ಗುಡ ಗುಡ ಅನ್ಸಿತ್ತಂದ್ರೆ ಆರಾಮಾಗ್ಬಿಡ್ತದೆ. ಓಕೆ, ಚಿಕ್ಕ ನಾನು ತಿಕ್ಕೊಂಡು ನೋಡಿ ಏನೇನು ಅನ್ಕೋಬೇಡ್ರಿ ಮತ್ತೆ. ಹಿಂಗೆ ಯಾವ ಆಗುತ್ತೆ ತಿಕ್ ತಿಕ್ಕಾಕ. ಈಗ ಹಿಂಗೆ ತಿಕ್ಕಿನ ಅಂದ್ರೆ ಕೈಗೆಲ್ಲ ಹಾಕಿ ನೋಡಿ. ಓಕೆ, ಅಜ್ವಾನ್ ಹಾಕೊಳ್ಳೋಮ. ಈಗ ಹಿಮ್ಮನ ಹೋಗ್ತೈತಿ ಸ್ಮೆಲ್ ಅಜ್ವಾನ್ ಹಾಕಿದ್ದಕ್ಕೆ. ಸ್ವಲ್ಪ ನೀರು ಒದ್ದಾಡ್ಬಿಡುತ್ತೆ ಎಲ್ಲ.
ಮಿಕ್ಸ್ ಮಾಡ್ಬೇಕದು ಚೆಂದಾಗಿ.
ಪಾನಕ ನೀವು ಜಾಸ್ತಿ ಹೊತ್ತು ಮಿಕ್ಸ್ ಮಾಡೋದಿಲ್ಲ. ಪಾನಕನ ಸಕ್ಕರೆ ಇರ್ತೈತಲ್ಲ, ಜಲ್ದಿ ಕರಗಲ್ಲ. ಪುಡಿ ಉಪ್ಪು ಇರುತ್ತಲ್ಲ, ಜಲ್ದಿ ಕರಗಿಬಿಡುತ್ತೆ. ನೋ ವರಿ, ಜಾಸ್ತಿ ಮಾಡ್ಕೋಬೇಡ್ರಿ. ಎಷ್ಟು ಕಮ್ಮಿ ಮಾಡ್ಕೋತೀರಿ ಅಷ್ಟು ಹಾರ್ಡ್ ಇರಲಿ. ಹೊಟ್ಟಿ ಒಳಗಿನ ಗ್ಯಾಸ್ ಜಲ್ದಿ ಹೋಗುತ್ತೆ, ಫುಲ್ ಎಫೆಕ್ಟಿವ್ ಇರ್ತೈತಿ ನಿಂಬು ಸೋಡಾ. ಇಷ್ಟೇ ಈಸಿಯಾಗಿ ಮಾಡಿದ್ ನಾವು. ಎಲ್ಲೈತು ಇದು ಗ್ಲಾಸ್ ನೋಡ್ರಿ, ರೆಡಿ ಆಗೈತಿ. ಪ್ರೇಮ್ ಕುಮಾರ್ ಫುಲ್ ದೀಪನ್ ಜೋಡಿ ಬಿಸಿ ಅದಾನ ನೋಡ್ರಿ.
ಯಾರನ್ನ ಕರ್ಕೊಂಡ? ಸಾನೂನ್ ಕರ್ಕೊಂಡ ಕಾಯ್ರಿ.
ಕುಡ್ದು ನೋಡ.
ಏ ಬಟ್ಟಿಗೆ ಜಾನ್ರಿ ಮತ್ತೆ.
ಏ, ಕುಡ್ದು ನೋಡು, ಕುಡ್ದು ನೋಡು ಫಸ್ಟ್.
ಲಿಂಬು ಸೋಡಾ.
ಹಾಂ, ಹೆಂಗೈತಿ? ಹಾಂ.
ಸೋಡಾ ಪುಡಿ ಗಾನು ಕೊನೆ.
ಸೋಡಾ ಪುಡಿ ಹಾಕಿರಲ್ಲ, ಭಾಳ ಹಾಕ್ಬಾರ್ದು, ಹಾಕೈತೆ ಅದ್ರಾಗ.
ಸಾನೂನ್ ಕರ್ಕೊಂಡ್ ಯಾರು ಯಾರು?
ಸ್ಟ್ರಾಂಗ್ ಐತಿ ಗೈಸ್. ಈಗ ನಾವು ನೋಡೋಣ ಬಾ. ನಮಗೊಂದೊಂದು ಗ್ಲಾಸ್ ಇದು ಬರ್ತೈತಿ ನಮ್ದು ಅಷ್ಟೇ. ಹ್ಞೂ, ಇನ್ನೊಂದು ಸ್ವಲ್ಪ ಹಾಕು, ನೀನು ಜಾಸ್ತಿ ಹಾಕು. ಹಾಂ, ಬಿಡು. ನೋಡು, ಟೇಸ್ಟ್ ನೋಡು. ನಾ ಮಾಡಿರೋ ಲಿಂಬು ಸೋಡಾ ಹೆಂಗಾಗೈತೆ? ಮಸ್ತಾಗೈತಲ್ಲ? ಹಂಗೆ ಮಾಡ್ತೀನವ ನಾನು. ಓಕೆ, ಒಂದು ಸ್ವಲ್ಪ ಮಸಾಲೆ ಅದನ್ನು ರುಬ್ಬಿದ್ವಲ್ಲ, ಸ್ವಲ್ಪ ತಳಗಿಂದ ಉಳ್ದೈತಿ. ಅದಕ್ಕೆ ಇದಕ್ಕೆ ನೀರು ಹಾಕಿಲ್ಲ, ಏನಿಲ್ಲ, ತಾನೇ ನೀರು ಬಿಡಾಕತ್ತೈತಿ. ಹಿಂಗೆ ಕುದಿಬೇಕು. ನಾವು ಎಕ್ಸ್ಟ್ರಾ ಫಸ್ಟಿಗೆ ನೀರು ಹಾಕಿ ಕುದಿಸ್ಬಾರ್ದು. ಈಗ ಅಲ್ರ ಒಂದು 75 to 60% ಕುದ್ದಿರುತ್ತಲ್ಲ, ಅವಾಗ ಇದಕ್ಕೆ ನಾವು ನೀರು ಆ್ಯಡ್ ಮಾಡ್ಬೇಕು, ಎಷ್ಟು ಬೇಕು ಅಷ್ಟು ಅಂತೇಳಿ. ಆಲ್ಮೋಸ್ಟ್ ಇದಕ್ಕೆ ಸ್ವಲ್ಪ ಬಿಸಿನೀರೇ ಆ್ಯಡ್ ಮಾಡ್ಬೇಕು ಕರೆ ಹೇಳ್ಬೇಕಂದ್ರೆ. ಆದರೆ ಈಗ ಪರವಾಗಿಲ್ಲ.
ಬಿಡು. ಎಷ್ಟು ಕರೆಕ್ಟ್ ಪೀಸ್ ಕಾಣ್ತಾವಲ್ಲ, ಇಲ್ಲೇ ಮ್ಯಾಲೆ ಕಾಣ್ತಾವ, ಇಷ್ಟಿರ್ಬೇಕು. ಅಂದರೆ ಮಂದನಾಗಿ ಗಟ್ಟಿಯಾಗಿ ಚೆನ್ನಾಗಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಹಾಕಿ ಮುಚ್ಚಿ ಈಗ ಕುದಿಸ್ಬಿಡ. ಎಷ್ಟೊತ್ತು ಕುದಿಸ್ಬೇಕು?
ಅವು ಕುದಿ ಮಾಡತ್ತದ.
ಕುದಿ ಮಟ್ಟ ಕುದಿಸ್ಬೇಕು. ಆಯ್ತು, ಒಂದು 10 ನಿಮಿಷ ಕುದಿಸು. 10ರಿಂದ 12, 13 ನಿಮಿಷ. ಒಂದು ಮೇನ್ ಹಾಕೋದ ಮರ್ತ.
ಚಿಕನ್ಕ ಒಂದು ಮೇನ್ ಹಾಕೋದ ಮರ್ತೀವಿ, ಏನು ಹೇಳು?
ಏನು?
chicken masala ಹಾಕೇ ಇಲ್ಲ.
chicken masala ಹಾಕ್ಲಾರ್ದ ಚಿಕನ್ ಮಾಡ್ಯಾಳಕಿ. ಚಿಕನ್ ಮಾಡಕ್ಕೆ ನೀ ಹೋಗಿ ಹಾಕ್ಬಾ. chicken masala ಹಾಕ್ರಿ. ನಾ ಹೇಳಿದ್ದಿಲ್ಲ ಟೇಸ್ಟ್ ಇಷ್ಟ ಆಗಲ್ಲ, ಬಟ್ ಆರೋಗ್ಯಕ್ಕೆ ಒಳ್ಳೇದಂತ. ಪ್ರೇಮ್ ಕುಮಾರ್ ಕುಡ್ದಿಲ್ಲ, ಅರ್ಧಕ್ಕೆ ಬಿಟ್ಟೋಗ್ಯಾನ.
ಚಿಕನ್ ರೆಡಿ ಆಗೈತಿ, ಎಲ್ಲ ಅಡುಗೆ ಮಾಡಿದೆ. ಚಿಕನ್ ಜೊತೆ ನನಗೆ ಪರೋಟ ತಿನ್ನಂಗಾಗೈತಿ, ಅದಕ್ಕೆ ಪರೋಟ ತಂಬ ಅಂತ ಕಳ್ಸೀನಿ. ಹಂಗೆ ಮನ್ಯಾಗ ಉಳ್ಳಾಗಡ್ಡೆ ಅದು ಇದ್ದಿದ್ದಿಲ್ಲ, ತಗೊಂಬ ಅಂತ ಕಳ್ಸೀನಿ. ಈಗ ಬರೋಣ, ಊಟ ಮಾಡ್ತೀವಿ.
ನೋಡ್ರಿ ಇಲ್ಲಿ ನಮ್ಮ ಚಿಕನ್ನು ಖುದ್ದು ರೆಡಿ ಆಗೈತಿ, ತೋರಿಸಿ ನಿಮ್ಗೆ. ಓಕೆ, ವಾವ್, ಇಲ್ಲಿ ತನಕ ಗಮ್ಮನ ಕೂತ್ಬಿಟ್ಟೈತಿ. ವಾವ್, ಮಸ್ತ. ಆದ್ರೆ ಇವಾಗ ನಾವು ಊಟ ಮಾಡೋ ಟೈಮ್ ಅಲ್ಲ. ಇಲ್ಲಿ ಮೇಡಮ್ ಅವರು ಚಲೋ ಮಾಡ್ಯಾರ ನೋಡ್ರಿ ಕೆಲಸ. ಒಂದು ಟಾಪ್ ಹೊಲ್ಯಾಕ ಗೊತ್ತಾಳಿಗೆ. ಟಾಪ್ ಏನೇನು ಅಂತ ಏರಿ ನಡ್ಸ್ಯಾಳ. ಟಾಪ್ ಇಲ್ಲಿಂದ ಅಲ್ಲಿ ತನಕ ಪೂರ ಹಾಸಿಬಿಟ್ಟಾಳ. ಸೊ ಈಗ ಟಾಪ್ ಹೊಲಿದು ನಿಮ್ಗೆ ತೋರಿಸ್ತಾಳೆ ಯಾವ ಥರ ಆಗುತ್ತೆ ಟಾಪ್.
ಆಯ್ ಇರ್ತೀನಿ. ಏನಿದೆ?
ಗೈಸ್, ಪರೋಟ ತಂದಿಟ್ಟಾಳ. I don't like it, but ನಮ್ಮ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಅದ ನೋಡಿ, ಕಡಕ್ ರೊಟ್ಟಿ, ಚಿಕನ್ ಸಾರು ರೊಟ್ಟಿ, ಇದ ಮಜಾ ನಮಗೆ. ಇದು ಇಷ್ಟಪಡೋಕೆ ಇದು ಇಷ್ಟಪಡಲ್ಲ. ಬಾಯ ರುಚಿಗೆ ಇದೇನು ಸುಂಟಾಳ ಬಿತ್ತಾಳ, ನಾನಂತೂ ತಿನ್ನಂಗಿಲ್ಲ. ಏನೋ ಒಂದು ಸುಮ್ಮ ಟೇಸ್ಟ್ ನೋಡ್ಬೋದು, ಆದ್ರೆ ಹೊಟ್ಟೆ ತುಂಬ ತಿನ್ನೋದು ನಮ್ಮ ಜೋಳದ ರೊಟ್ಟಿನ. ಒಳ್ಳೆ ಟೇಸ್ಟು, ಸೂಪರ್ ಮಸ್ತಾಗಿ ಮಾಡ್ಯಾಳ. ಸಾಂಬಾರು, ಇದು ಚಿಕನ್ ಸಾರು.
ಯಾ ಪರೋಟ ಹಾಕ್ಕೊಂಡು.
ಸಾರು ಹಾಕ್ಲನ ಏನಿಟ್ಟು?
ಇಲ್ಲ, ಸಾಕು. ಪರೋಟ ಟೇಸ್ಟ್ ಮಾಡೋಂತಡಿ. ಭಾಳ ಪರೋಟ ಪರೋಟ ಅನ್ನೋದು.
ಚಲೋ ಇಲ್ಲ.
ಜೋಳದ ರೊಟ್ಟಿ ಮುಂದೆ ಏನೂ ಅಲ್ಲ. ಒಂಥರ ಬಾಯಾಗ ಭಾಳ ಅಗಿಬೇಕಾಗತ್ತೆ.
ತಪ್ಪಲ್.